ಇತ್ತೀಚೆಗೆ ಜಪ್ಪಿನ ಮೊಗರುವಿನಲ್ಲಿ ನ್ಯಾಯವಾದಿ ಜಯಪ್ರಕಾಶ್ ಅವರು ವಾಟ್ಸಪ್ನಲ್ಲಿ ಹಾಕಿರುವ ಪೋಸ್ಟ್ನ ನಂತರ ನಡೆದಿರುವ ಗೊಂದಲ, ಅವರ ಪತ್ನಿಯ ಮೇಲಾದ ಹಲ್ಲೆ ಇತ್ಯಾದಿಗಳನ್ನು ಖಂಡಿಸಿ ಮಂಗಳೂರು ಕೋರ್ಟ್ ಮುಂಭಾಗ ವಕೀಲರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಜಯಪ್ರಕಾಶ್ ಅವರು ತನಗಾದ ಅನ್ಯಾಯವನ್ನು ಈ ರೀತಿ ವಿವರಿಸಿದ್ದಾರೆ.
ಸುಮಾರು ಜನ ಪೊಲೀಸರು ಅವ್ರು ಕೇಳಿದ್ರು ಹೇಳ್ತಾರೆ, ಒಂದು ಲೋಡಿಗೆ ಇಷ್ಟು ಅಂತ ಫಿಕ್ಸೆಡ್ ರೇಟ್. ಇದು ಪ್ರತಿ ಸ್ಟೇಷನ್ಗೆ ಹೋಗ್ಬೇಕು, ಪ್ರತಿ ಲೆವೆಲ್ ನಲ್ಲಿ ಇರುವಂತಹ ಪೊಲೀಸ್ನವರಿಗೂ ಇದು ಹೋಗಿ ಸೇರ್ಬೇಕು. ಇದು ಇವತ್ತಿರುವಂತ ವ್ಯವಸ್ಥೆ. ಇದು ವಕೀಲರಾದ ನಮ್ಗೆಲ್ಲರಿಗೂ ಗೊತ್ತಿದೆ ಇದು ಹೇಗೆ ನಡೆಯುತ್ತೆ ಅಂತ ವ್ಯವಸ್ಥೆ. ಈ ಘಟನೆ ನಂತರ ರಾಘವೇಂದ್ರ ಸರ್ ಅವರು ಹೇಳಿದ್ರು, ನಾವು ಸ್ಟೇಷನ್ಗೆ ಹೋದಾಗ ನಮ್ಮನ್ನು ನಡೆಸ್ಕೊಂಡಂತ ರೀತಿ ಇದೆಯಲ್ಲ, ಅದುವೇ ಬಹಳ ಶೋಚನೀಯ ಪರಿಸ್ಥಿತಿಯನ್ನ, ಅದೇ ನಮ್ಗೆ ಬಹಳ ದುಃಖ ತರುವಂತ ಪರಿಸ್ಥಿತಿ, ದುಃಖ ತರುವಂತದ್ದಿದೆ. ಹೋಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದ್ರೂ ಕೂಡ ಅವರನ್ನು ಏನು ಎತ್ತ ಅಂತ ಕೇಳುವಂತ ಪರಿಸ್ಥಿತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇವತ್ತು ಇಲ್ಲ. ಅದೃಷ್ಟವಶಾತ್ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಉಳಿದ ವಕೀಲ ಮಿತ್ರರು ಬಂದ ನಂತರ ಮಾತ್ರ ಪೊಲೀಸರು ನನ್ನ ಶ್ರೀಮತಿ ಯಾರೋ ಇವತ್ತು ಹಲ್ಲೆಗೆ ಒಳಗಾಗಿದ್ದಾರೆ ಅವರನ್ನು ಕೇಳಿದ್ರೆ ವಿನಃ, ಒಂದ್ ವೇಳೆ ಬಹುಶಃ ಅಧ್ಯಕ್ಷರು ಅಥವಾ ನಮ್ಮ ವಕೀಲ ಮಿತ್ರರು ಬರ್ದೇ ಇದ್ದಿದ್ರೆ ಬಹುಶಃ ಈ FIR ಕೂಡ ಅವ್ರ ಮೇಲೆ ಲಾಸ್ ಆಗ್ತಾ ಇತ್ತು. ವಕೀಲ ಮಿತ್ರರು, ನಾನು ಇನ್ನೊಂದು ವಿಷಯ ನಿಮ್ ಗಮನಕ್ಕೆ ತರಲಿಕ್ಕೆ ಇಷ್ಟಪಡುವಂತದ್ದು ಏನು ಅಂತಂದ್ರೆ, ಇದು ಇವರ ಮೇಲೆ ಆಗ್ತಿರುವಂತ ಮೊದಲನೇ ಹಲ್ಲೆ ಅಲ್ಲ. ಅಂದ್ರೆ ಈ ಆರೋಪಿ ಈ ತರದ ಘಟನೆ ಇದು ಮೊದಲನೇದು ಅಲ್ಲ. ಒಂದು ಆಲ್ರೆಡಿ ಇದೇ ತರಹದ ಒಂದು ಘಟನೆ ಆಗಿದೆ. ಇದೇ ತರ ಇನ್ನೊಂದು ಮಹಿಳೆ, ಅವ್ರ ಪಾಪ ಅನ್ಎಜುಕೇಟೆಡ್, ಯಶೋಧ ಅನ್ನೋರು ಒಬ್ಬ ಅನ್ಎಜುಕೇಟೆಡ್ ಮಹಿಳೆ, ಅವರ ಜಾಗಕ್ಕೆ ನುಗ್ಗಿ ಬೈ ಫೋರ್ಸ್ ಮಣ್ಣು ಹಾಕಿ ಅವರದನ್ನು ಪ್ರತಿಭಟನೆ ಮಾಡಿದಾಗ ಅವರ ಬಟ್ಟೆಯನ್ನ ಹರಿದು ಹಾಕಿ ಹೊಡೆದು ಅವರನ್ನು ಓಡಿಸುವಂತ ಕೆಲಸ ಇದೇ ಆರೋಪಿ ಮಾಡಿದ್ರು. ಇದೇ ಆರೋಪಿ ಅವರಿಗೆ ವಕೀಲರಾಗಿ ರೆಪ್ರೆಸೆಂಟ್ ಆಗಿರೋದಂತವರು ನಮ್ಮ ನವೀನ್ ಜಾರ್ಜ್ ಅವರಂತೂ ಕೂಡ ನಮ್ಮ ವಕೀಲ ಮಿತ್ರರು ಅವರು ಇಲ್ಲಿದ್ದಾರೆ. ಅವರ ಪರವಾಗಿ ಅವರು ವಕೀಲರ ಕೋರ್ಟಿಗೆ ಹಾಜರಾಗಿದ್ದಾರೆ, ಇಂಜಂಕ್ಷನ್ ತಗೊಂಡಿದ್ದಾರೆ. ದುರಾದೃಷ್ಟ ಏನು ಅಂತಂದ್ರೆ, ಅವರು ಆ ಕೇಸ್ನಲ್ಲಿ ಇದೇ ಆರೋಪಿಯ ವಿರುದ್ಧ ಕೋರ್ಟ್ನಲ್ಲಿ ಹಾಜರಾಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರ ಮೇಲೆ ಕೂಡ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರುವಂತಹ ದರಿದ್ರ ಇಲಾಖೆ ಏನಾದ್ರೂ ಇದ್ರೆ ಇದು ಮಂಗಳೂರಿನ ಪೊಲೀಸ್ ಇಲಾಖೆ, ದರಿದ್ರ ಪೊಲೀಸ್ ಇಲಾಖೆ. ವಕೀಲರೊಬ್ಬರು ಒಂದು ರಾಜ್ಯದಲ್ಲಿ ಒಬ್ಬರಿಗೆ ವಕಾಲತ್ತು ಹಾಕಿ ಅವರಿಗೆ ನ್ಯಾಯ ದೊರಕಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರ ಮೇಲೆ FIR ಮಾಡಿದಂತಹ ದರಿದ್ರ ಪೊಲೀಸ್ ಇಲಾಖೆ ಈ ಪೊಲೀಸ್ ಇಲಾಖೆ. ನಾಚಿಕೆ ಆಗುದಿಲ್ವ ಇವರಿಗೆ? ಯಾವ ಮುಖದಲ್ಲಿ ಯೂನಿಫಾರ್ಮ್ ಹಾಕೊಂಡು ನಿಂತಿದ್ದಾರೆ ಇವರು? ಯಾವ್ದ್ರ ಮೇಲೆ ಓತ್ ತಗೊಂಡಿದ್ದಾರೆ ಇವರು? ಮರಳು ಮಾಫಿಯಾದಿಂದ ಬರೋ ದುಡ್ಡಿನ ಮೇಲೆ ಪ್ರಮಾಣ ಮಾಡಿದಾರ ಅಥವಾ ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವರು ಡ್ಯೂಟಿ ತಗೊಂಡಿದ್ದಾರೆ? ನಾಚಿಕೆ ಆಗುದಿಲ್ಲ ಇವರಿಗೆ?
ನಿನ್ನೆ ಅಷ್ಟೇ ಇದೇ ಆರೋಪಿ ಯಾವ ಜಾಗದಲ್ಲಿ ಇನ್ಸಿಡೆಂಟ್ ನಡೆದಿದೆಯೋ ಆ ಜಾಗದಲ್ಲಿ ಓಡಾಡ್ತಾ ಇದ್ದಾನೆ. ತಕ್ಷಣ ನನ್ನ ಶ್ರೀಮತಿ ಅದ್ರ ಎನ್ಕ್ವೈರಿ ಆಫೀಸರ್ ಆಗಿರುವಂತಹ ಮಂಜುಳಾ ಅವರಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಮಿತ್ರರೇ, ಬಹಳ ನೋವಿನ ಸಂಗತಿ ಅಂತಂದ್ರೆ ನಾನು ಹೇಳ್ತೀನಿ ಕೇಳಿ, ಈ ಮಂಜುಳಾ ಅವರು ಹೇಳಿದ ಉತ್ತರ ಏನು ಗೊತ್ತಾ? ಅಲ್ಲಿ ಓಡಾಡ್ತಿರ್ಬೋದು, ನಿಮ್ಮ ಮೇಲೆ ಇನ್ನೊಂದು ಅಟ್ಯಾಕ್ ಆಗಿಲ್ಲ ಅಲ್ವಾ? ಇದು ಅವ್ರು ಹೇಳಿದ್ದು ರೆಕಾರ್ಡ್ ಇದೆ ನಮ್ಮ ಹತ್ರ. ಇನ್ನೊಂದು ಅಟ್ಯಾಕ್ ಆಗಿಲ್ಲ ತಾನೇ? ಇದು ಅವರು ಹೇಳಿದಂತ ಬೇಜವಾಬ್ದಾರಿತನದ ಅದಾಪೆಯ ಉತ್ತರ. ಒಬ್ಬ ಮಹಿಳಾ ಅಧಿಕಾರಿ ಹೇಳಿರುವಂತದ್ದು ಒಬ್ಬ ಇನ್ನೊಬ್ಬ ಮಹಿಳೆಗೆ, ಇನ್ನೊಬ್ಬ ಮಹಿಳಾ ವಕೀಲರಿಗೆ. ಅಂದ್ರೆ ಆಲ್ರೆಡಿ ಒಂದು FIR ಆಗಿದೆ, ಅದ್ರ ಮೇಲೆ ಇವರಿಗೆ ಕಾನೂನು ಆಕ್ಷನ್ ತಗೊಳ್ಳಿಕ್ಕೆ ಆಗುದಿಲ್ಲ, ಇನ್ನೊಂದು ಘಟನೆ ಆಗ್ಲಿ ಆ ನಂತರ ನಾವು ಆಕ್ಷನ್ ತಗೊಳ್ತೀವಿ ಅಂತ ಹೇಳುವಂತಹ ದೈನೇಸಿ ಪರಿಸ್ಥಿತಿ, ಈ ರೀತಿಯ ಒಂದು ಏನು ಕೊಳಕು ಮನಸ್ಥಿತಿ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ಬಂದಿದೆ, ಯಾಕೆ ಬಂದಿದೆ ಅಂತ ನನ್ನ ಪ್ರಶ್ನೆ. ಅಂದ್ರೆ ಇವರನ್ನು ಯಾರು ಕೇಳೋರಿಲ್ಲ. ದುಡ್ಡಿನ ವ್ಯವಹಾರ, ದುಡ್ಡು ಹತ್ರ ಇದ್ರೆ ಸಾಕು, ಜನಪ್ರತಿನಿಧಿಗಳು ಇವ್ರ ಬಗ್ಗೆ ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರಪ್ಪನ ಆಸ್ತಿ ಯಾರು ಮಾರಿ ಯಾರೋ ಕಿತ್ತು ತಿಂದ್ರೆ ಯಾರಿಗೇನು, ನಮಗ್ ದುಡ್ಡು ಬಂದ್ರೆ ಆಯ್ತು ಅನ್ನೋ ಒಂದೇ ಒಂದು ಕೆಟ್ಟ ಧೋರಣೆ. ಈ ಧೋರಣೆ ಮಿತ್ರರೇ, ಇವತ್ತು ವಕೀಲರಿಗೆ ನಮ್ಗಿದು ಅನ್ಯಾಯ ಆಗಿದೆ, ನಮ್ಗೆ ಈ ಬಿಸಿ ಇವತ್ತು ತರ್ತಾ ಇದೆ. ಮಿತ್ರರೇ, ಇದೇ ರೀತಿ ಮುಂದುವರೆದ್ರೆ, ಈ ವ್ಯವಸ್ಥೆ ಇದೇ ರೀತಿ ಮುಂದುವರೆದ್ರೆ ಇದು ಬಹಳ ದೊಡ್ಡ ಅನ್ಯಾಯವನ್ನ ಸಮಾಜಕ್ಕೆ, ಇದು ಬಹಳ ದೊಡ್ಡ ತಪ್ಪು ಸಂದೇಶವನ್ನ ಕೊಡುವಂತ ಕೆಲಸ ಇಲ್ಲಿಂದ ಆಗ್ತಾ ಇದೆ. ದಯಮಾಡಿ ದಯಮಾಡಿ ನಾವು ವಕೀಲ ಮಿತ್ರರು ಇವತ್ತು ಬಂದಿರೋದೆಲ್ಲ ಸಂತೋಷ ಇದೆ. ಆದ್ರೂ ಕೂಡ ಈ ಹೋರಾಟ ಇಲ್ಲಿಗೆ ನಿಲ್ಲುವಂತದ್ದಲ್ಲ, ಈ ಹೋರಾಟ ಇಲ್ಲಿಗೆ ನಿಲ್ಲುವಂತದ್ದಲ್ಲ. ಈ ಪೊಲೀಸ್ ಇನಾಕ್ಷನ್ ಏನಿದೆಯಲ್ಲ, ನಮ್ಮ ಅಧ್ಯಕ್ಷರು ಹೇಳಿದ್ರು ಆಲ್ರೆಡಿ ನಾವು ಕಮಿಷನರ್ ಅವರಿಗೆ ಹೋಗಿ ಭೇಟಿ ಮಾಡಿದೀವಿ, ಕಮಿಷನರ್ ಅವರನ್ನು ಕೂಡ ಭೇಟಿ ಮಾಡಿ ಹೇಳಿದೀವಿ, ಅವರು ಕೂಡ ಆಕ್ಷನ್ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಏನೂ ಆಗಿಲ್ಲ, ಏನೂ ಆಗಿಲ್ಲ. ಇದು ಒಂದೇ FIR ಅಲ್ಲ, ಇದು ಅವರ ಒಂದನೇ ಕೃತ್ಯ ಕ್ರೈಮ ಅಂತ ಕೇಳಿದ್ರಲ್ಲ.